ನಾನು ಯಾವ್ದಾನ ಕೆಲ್ಸಕ್ಕೆ ಹೋಗ್ಬೇಕಲ್ಲ. ನಮ್ಮ ಅಯ್ಯಪ್ಪನೂ ನನ್ನ ಗಂಡ ಎಷ್ಟು ಕಷ್ಟಪಡ್ತಾರೆ ಪಾಪ, ರಾತ್ರಿ ಎಲ್ಲ ಕೆಲಸ ಮಾಡ್ತಾರೆ. ಇಷ್ಟೊಂದುಗಳು ಬಿಲ್ಡಿಂಗ್ಗಳಿದ್ದಾವೆ, ಕೆಲಸ ಸಿಕ್ಕಂಗೆ ಮಾಡಬೇಕು ಅಂತೇಳಿ ಪಾತಣ್ಣನ ಹತ್ರ ಒಪ್ಪತ್ಕೊಂಡು ಇಬ್ಬರು ಕೆಲಸದವ್ರನ್ನ ಇಕ್ಕೊಂಡು ಎಷ್ಟು ರಾತ್ರಿ ಎಲ್ಲ ಕಷ್ಟಪಟ್ಟು ಪೇಂಟ್ ಮಾಡೋಕೆ ಹೋಗ್ತಾರೆ. ನಾನು ಯಾವ್ದಾನ ಒಂದು ಕೆಲ್ಸಕ್ಕೆ ಹೋಗ್ಬೇಕಲ್ಲ, ಯಾವ ಕೆಲ್ಸಕ್ಕೆ ಹೋಗೋಣ, ಏನು ಕೆಲ್ಸಕ್ಕೆ ಹೋಗೋಣ ಅಂಬೋದೇ ಗೊತ್ತಾಗ್ತಿಲ್ಲ. ನಾನು ಯಾವ್ದಾನ ಒಂದು ಮಾಡೋಣ ಅಂದ್ಕೊಂಡೆ, ಏನು ಮಾಡಿದ್ರು ನನಗೆ ವ್ಯಾಪಾರ ಅಂಬದು ಕೈ ಎತ್ತಲ್ಲ. ನನಗೆ ನಾನೇ ನೋಡಿದ್ದೀನಿ, ನನಗೆ ವ್ಯಾಪಾರ ಅನ್ನೋದು ಆಗಿ ಬರಲ್ಲ. ನನ್ನ ಇದಕ್ಕೆ ನನ್ನ ಹೆಸರು ಬಲಕ್ಕಾಗಿ ನನ್ನ ಹಣೆ ಬರದಲ್ಲಿ ಅದು ವ್ಯಾಪಾರ ಅನ್ನೋದು ಬರ್ದಿಲ್ಲ. ವ್ಯಾಪಾರದಿಂದ ಲಾಭ ಅನ್ನೋದು ಗಳಿಸ್ತೀನಿ ಅಂತೇಳಿ ನನ್ನ ಹಣೆ ಬರದಲ್ಲಿ ಬರ್ದಿಲ್ಲ. ಅದಕ್ಕೇ ನಾನು ಸುಮ್ಮನೆ ಅತ್ಲಾಗೆ ಏನಾದ್ರೂ ಬೇರೆ ಕೆಲ್ಸಕ್ಕೆ ಯಾವತ್ತಾದ್ರೂ ಹೋಗೋಣ ಅಂತ ಇದ್ದೀನಿ. ಯಾವ ಕೆಲ್ಸಕ್ಕೆ ಹೋಗ್ಬೇಕೋ ಏನೋ. ಇವನಿಗೆ ಯಾಕೆ ಬುದ್ಧಿಲ್ವ, ಬೆಳೆ ಬೆಳಗ್ಗೆ ಕುಡ್ದು ಬರ್ತಾನೆ, ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಥೂ, ಇವನಿಗೆ ಏನು ಹೇಳ್ಬೇಕೋ ಏನೋ.
ಏಯ್ ಲೋಪರ್ ಮುಂಡೆ, ಎಲ್ಲಿಗೆ ಹೋಗ್ತಾನ ಲೋಪರ್? ಲೋಪರ್ ಇವಳು, ಲೋಪರ್ ಇವಳಂತ ಲೋಪರ್ ಯಾರು ಇಲ್ಲ. ಲೋಪರ್ ಮುಂಡೆ ಇವಳು, ಲೋಪರ್. ಅಲ್ಕ ಅಲ್ಕ ಥೋ, ನೀನು ಮಾ ಕೊಟ್ಟು ಬೆಂಕಿ ಹಾಕ, ನಿನ್ನಂತವಳು ಇರಬಾರ್ದು ಕಣಿ.
ಯಾಕೋ ಜಾಸ್ತಿ ಆಯಿತು, ಕುಡ್ದು ಬಂದರೆ ಇವ್ನು ಹೊಟ್ಟೆಗಿರ್ಬೇಕು. ನನ್ನ ಯಾಕೆ ಮಾತಾಡ್ಬೇಕು ನನ್ನ ಲೋಪರ್ ನನ್ನ ಮಗ? ಏಯ್, ಬಾಯಿಗೆ ಬಂದಂಗೆ ಮಾತಾಡಿದಿ ಅಂದ್ರೆ ಸರಿ ನಡಿಯಲ್ಲ, ಕಂಪ್ಲೇಂಟ್ ಕೊಡ್ತೀನಿ. ಏನೋ ನೀನು ದಿನ ನನಗೇನು ಅತಿ ಮಾಡ್ಕೊಂಡಿದ್ಯಾ? ದಿನ ನಿನ್ನ ಹತ್ರ ಬೈಸ್ಕೋಬೇಕಾ ನಾನು? ಯಾಕ ಯಾಕಲೆ ಯಾಕ ನೀನು ಮಾತಾಡೋದು ತಡಿಯಲ್ಲ, ನಾನು ಹೋಗಿ ಕಂಪ್ಲೇಂಟ್ ಕೊಟ್ಟು ನೋಡಿ ಸರಿ ಹೆಂಗೆ ಮಾಡ್ತೀನಿ.
ನಿನ್ನ ಅಷ್ಟಕ್ಕೆ ಕಂಪ್ಲೇಂಟ್ ಕೊಡಂಗೆ ನಿನ್ನಂತ ಲೋಪರ್ ಮುಂಡೆ ಮಗ್ ಗೊತ್ತು. ಲೋಪರ್ ನೀನು ಲೋಪರ್.
ಇವನು ದಿನ ನಮ್ಮ ಅತ್ತೆನ ಬೈತಾನೆ ಕುಡ್ದು ಬಂದು, ಯಾಕೆ ಹಿಂಗೆ ಮಾತಾಡ್ತಾನೆ? ಏಯ್ ಯಾಕೋ ಯಾಕೋ ನೀನು ಮಾತಾಡೋದು?
ನೋಳು ಬೇರೆ ಬಂದ್ಲೆ. ಹೇ ಅಷ್ಟಕ್ಕೆ ನಾನು ಇವಳನ್ನ ಬೈತೀರ ನಿನ್ನೆ ನಡಿ ಅಷ್ಟಕ್ಕೆ.
ಏನಿಲ್ಲ, ಚಪ್ಪಲಿ ತಗೊಂಡು ಹೊಡೆದು ಬಿಡ್ತೀನಿ ಲೋಪರ್ ನನ್ನ ಮಗನೇ. ಓ ಅವಳು ಇವಳು ಅಂತ ಮಾತಾಡ್ಬಿಟ್ರೆ ಇವನು ಭಾಳ ಆಯ್ತು ದಿನ ಕುಡ್ದು ಬಂದು ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಯಾಕತ್ತೆ ನಿನ್ನ ಮೇಲೆ ಹಂಗೆ ಮಾತಾಡ್ತಾನೆ ಇವನು? ಹಾಂ, ರಮ್ಮಯ್ಯನೋ ಅವ್ರ ಅಜ್ಜಿ ಆತನ ಮಾತಾಡ್ತಾರಲ್ಲ, ಯಾತನ ಬೈಕೆಂಬ್ತಾರಲ್ಲ, ಅದನ್ನ ಇಲ್ಲಿ ಮನಸ್ನಾಗ ಇಕ್ಕೊಂಡು ಕುಡ್ದು ಬಂದು ನಾನು ಬೈತಾನೆ ದಿನಾನ. ಇವನ್ ತಗ ನಾನು ಯಾಕೆ ಬೈಸ್ಕೊಂಬ ನೋಡು, ಬೆಳ ಬೆಳಗ್ಗೆ ಬೈತಾ ಇದ್ದಾನೆ ಬಂದಿಲ್ಲಿ. ಹ್ಞೂ ಆಗ್ಲೊತ್ನಾಗೆಲ್ಲ ಇವನ್ ಕುಡ್ದು ನಾನು ಕುಡ್ದಿರತ್ತಾಗಿ ನಾನು ಬೈಸ್ಕೋಬೇಕು. ತಡಿಯಲ್ಲ, ಕಂಪ್ಲೇಂಟ್ ಕೊಡ್ತೀನಿ ಹೋಗಿ. ಓ ಏನು ನೀನು ಏನಂತ ತಿಳ್ಕೊಬಿಟ್ಟಿದ್ಯಾ? ತಡಿಯಲ್ಲ, ತಿರ್ಗಿ ಇನ್ನೊಂದ್ಸತಿ ಮಾತಾಡಬಾರ್ದು. ಏನು ದಿನ ಬೈಸ್ಕೋಬೇಕಾ ನಿನ್ನ ಹತ್ರ ನಾನು? ದಿನ ಏನು ಬಾಯಿ ಬಿಡು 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 ಕುಡ್ದವನೇ ಕುಡ್ದವನೇ ಅಂತ ಸುಮ್ಮನಿದ್ರೆ ಕುಡಿದ್ರೆ ನಿನ್ನ ಹೊಟ್ಟೆ ಇರಬೇಕು. ಓ ನನ್ನೇ ಬೈಬೇಕು ಅಂಬೋದು ಗೊತ್ತಾಗುತ್ತೆ ನಿನಗೆ? ಅದು ಗೊತ್ತಾಗಲ್ಲ ಬೈಬಾರ್ದು ಅಂಬೋದು ನನ್ನ ಮಗನೇ. ಹ್ಞೂ ನನ್ಯಾಕೆ ಬೈಯೋದು ನೀನು? ನಾನೇನೋ ತಿಂದಿದ್ದೀನಿ ನಿಂದ. ಅಲ್ಕ ನನ್ನ ಮಗನೇ ಏನಿಲ್ಲ ನೋಡಿ, ನನ್ನ ಬಗ್ಗೆ ಮಾತಾಡ್ಬಿಟ್ಟಿದ್ಯಾ ಅಂದರೆ. ಹಾಂ ನಡಿಯ ವಿನೋತ, ಕಂಪ್ಲೇಂಟ್ ಮಾಡೋಣ ಹೋಗೋಣ, ಕಂಪ್ಲೇಂಟ್ ಕೊಡೋಣ ಬಾರತ್ತೆ. ಇಲ್ಲಿ ಕಂಪ್ಲೇಂಟ್ ಕೊಟ್ರೇನೆ ಸರಿ ಹೋಗೋದೆ ನನ್ನ ಮಗುಗೆ. ಯಾಕೆ ವಿನು ಏನಾಯ್ತು? ಅಲ್ಲ ನೋಡೇಮು, ಅಣ್ಣ ಬಂದು ಮತ್ತೆ ನಮ್ಮ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಅವಳು ಇವಳು ಅಂತ ಕೇಳ್ತಾನೆ ಯಾವಾಗಲೂ. ನಾ ಬಿಡು ಹೋಗ್ಲಿ ಬಿಡು ಹೋಗ್ಲಿ ಅಂತ ಹೇಳಿ ಸುಮ್ಮನಿದ್ದಂಗೆಲ್ಲ ದಿನ ಬಾಯಿಗೆ ಬಂದಂಗೆ ಮಾತಾಡ್ತಾನೆ. ಹಾಂ ಅಲ್ಲಲ್ಕ ಮಾತು ಮಾತಾಡ್ತಾನೆ. ತಡಿಯಲ್ಲ, ಹೋಗಿ ಕಂಪ್ಲೇಂಟ್ ಮಾಡ್ತೀವಿ ನಿಮಗೆ, ನಿನಗೆ ಒದ್ದಾಡ್ಕೊಂಡು ಹೋಗ್ಬೇಕು. ಕುಡ್ದಾನೆ ಎಂಬುದು ಗೊತ್ತಿದ್ರು ಎದ್ರಿ ಕುಕ್ಕಮದು. ಹಾಂ ಏನು ಹಂಗೆ ಅವನ್ನ ಬೈಯೋದು ಮಾಡ್ತಾಳೆ ಹಂಗಲ್ಲ ಅಲ್ಲ, ಅವ್ರು ಕುಡ್ದಿರ್ತಾರೆ, ಕುಡ್ದಾತ ಏನು ಅಂಬಲ್ಲ ಇವರು. ಹಾಂ ಇಲ್ಲದಿಲ್ಲಿ ಇದು ಮಾಡಕ್ಕೆ ಬರ್ತಾರೆ. ಏಯ್ ನಾನೇನು ಅಂತಾಗೆ ಯಾತ ಮಾತಾಡಕ್ಕೆ ಹೋಗಿಲ್ಲ, ನನ್ನ ಪಾಡಿಗೆ ನಾನು ಸುಮ್ಮನಿದ್ರು ನೋಡು ಅವ್ನು ಎಷ್ಟು ಮಾತಾಡ್ತಾ ಇದ್ದಾನೆ ನೋಡಲ್ಲ ನೋಪರ್ ನನ್ನ ಮಗ. ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನಲ್ಲ, ಇವನಿಗೆ ಎಷ್ಟಿರ್ಬೇಡ ಇವನಿಗೆ. ಹಾಂ ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೀನಿ, ಬಾಯಿಗೆ ಬಂದಂಗೆ ಮಾತಾಡ್ತಾ ಇದ್ದಾನೆ. ಅಲ್ಲಿ ಕಸುವರ, ಏಯ್ ಎಷ್ಟಕ್ಕಿರ್ಬೇಕು ಅಷ್ಟಕ್ಕಿರ್ಬೇಕು, ನೀನು ಜಾಸ್ತಿ ಎಷ್ಟನ ಇದು ಮಾಡಿದಿ ಅಂದ್ರೆ ಸರಿ ಆಗೋದಿಲ್ಲ. ಓ ನಾನು ನನ್ನ ಪಾಡಿಗೆ ನಾನು ಕುಕ್ಕೊಂಡು ಇಲ್ಲಿ ಕುಕ್ಕೊಂಡಿದ್ದೀನಿ, ಅಲ್ಲಿಂದ ನಾನು ನೋಡಿ ನಾನು ಕುಕ್ಕೊಂಡಿರೋದು ನೋಡಿ ಬಂದ, ಅಲ್ಲಿಗೆ ಬಂದ ನಾನು ಅಲ್ಲಿಂದ ಸುಮ್ಮನೆ ಎದ್ದು ಬಂದಿದ್ದೀನಿ. ದಿನ ಇವನಿಗೆ ಹೆದರ್ಕೋಬೇಕೆ? ನಾನು ತಾಳಿ ಕಂಪ್ಲೇಂಟ್ ಮಾಡ್ತೀನಿ ನಡಿಯ, ನಾನು ಕಂಪ್ಲೇಂಟ್ ಮಾಡ್ಬಾರ ನಡಿಯ ವಿನು ತಮ್ಮ. ಆದ್ರೆ ಆಗಲ್ಲ, ಸುಮ್ಮ ಕಂಪ್ಲೇಂಟ್ ಕೊಟ್ಟು ಬರ್ರಿ. ಹ್ಞೂ ನಮ್ಮ ವಕೀಲನು ಹಂಗೆ ಎಲ್ಲನ ಓಡಾಡ್ಕೊಡಲ್ಲ. ಹ್ಞೂ ಡಾರ್ಲಿಂಗ್ ಡಾರ್ಲಿಂಗ್ ಅಂತ ಓಡಾಡ್ತಾನೆ. ಹ್ಞೂ ಈ ನನ್ನ ಮಗ ಕುಡ್ದು ಇವ್ನಿಗೆ ಅದಕ್ಕೆ ಮತ್ತೆ ಈ ವಯಸ್ಸಿಗೆ ಮದ್ವೆ ಇಲ್ಲ. ಹ್ಞೂ ಕುಡ್ದು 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 ಹಿಂಗೆ ಓಡಾಡೋದು ಅದಕ್ಕೆ ಮತ್ತೆ. ಹ್ಞೂ ಅಲ್ಲ ಮೊಮ್ಮಗುಗೆ ಸರಿಯಾಗಿ ಬುದ್ಧಿ ಹೇಳಿ ಮನೆಗೆ ಕರ್ಕೊಂಡು ಹೋಗಿ ಇಕ್ಕೆಮಲ್ಲ, ಇವಳು ದೊಡ್ಡದಾಗಿಲ್ಲಿ ಮಾತಾಡಕ್ಕೆ ಬರ್ತಾಳೆ. ಎಮ್ ಏ ಕೋಮ್ಲಮ್, ಏ ನನ್ನ ಮೊಮ್ಮಗ್ಗೆ ನಾನು ಹೆಂಗೆ ಬುದ್ಧಿ ಕಲಿಸ್ಬೇಕು ಅಂಬೋದು ನನಗೆ ಗೊತ್ತೈತೆ. ನನ್ನ ಮೊಮ್ಮಗ್ಗೆ ನಾನು ಬುದ್ಧಿನೂ ಹೇಳಿದ್ದೀನಿ, ಎಲ್ಲ ಹೇಳಿದ್ದೀನಿ. ಹ್ಞೂ ನೀವು ನಾನು ಬುದ್ಧಿ ಹೇಳಲ್ಲ ಅಂತ ಅನ್ಕೊಂತೀರ, ನಮಗೆ ನಾವು ಚೆನ್ನಾಗಿರ್ಬೇಕು ಅಂಬೋದು ನಮಗೇನು ಆಸೆ ಇಲ್ವಿ? ಹಾಂ ನಾವು ಹೆಣ್ಣು ಪಣ್ಣು ನೋಡಬೇಕು, ಎಲ್ಲ ಹೆಣ್ಣು ಪಣ್ಣು ನೋಡಿ ನಾವು ಮದುವೆ ಮಾಡಬೇಕು ಅಂಬೋದು ನಮಗೂ ಆಸೆ ಐತೆ ಕಣೆ, ನಮ್ಮ ಮೊಮ್ಮಗೆ ಮದುವೆ ಮಾಡಬೇಕು ಅಂತ. ಓ ನೀವು ಹೇಳಿರ ಅಲ್ಲ ಕಾಣ ಇದಾವೆ, ಇವತ್ತು ಸರಿಯಾಗಿ ಮಾಡ್ತೀನಿ. ಇವ್ನ ಎಲ್ರಕ್ಕೊಂದು ತೀರ್ಮಾನ ಮಾಡ್ದಂಗಂತೂ ನಾನು ಬಿಡಲ್ಲ. ಸರಿ ಆಯ್ತು ಬಾರತ್ತೆ, ಹೋಗೋಣ ಬಾ, ಕಂಪ್ಲೇಂಟ್ ಕೊಡೋಣ ಬಾ ಇಲ್ಲಿ ಸುಮ್ಮನೆ.
ಆಗಲೇ ನೀನು ನಾನು ಯಾವಳಗೂ ಯಾವಾಗೂ ಹೆದ್ರಿಕೆ ಮಲ, ಏನಾಗುತ್ತೆ ಆಗಲಿ ನೋಡೋಣ. ನಾನೇನೇನು ಯಾವಳಗೂ ಹೆದ್ರಿಕೆ ಮಲ.
ಏಯ್ ಬಾಯಿಗೆ ಬಂದಂಗೆ ಮಾತಾಡಿದ್ಯ ಅಂದ್ರೆ ನೋಡು, ತಡಿ ಇವಾಗ ಕಂಪ್ಲೇಂಟ್ ಕೊಡ್ತಾರೆ, ಸರಿಯಾಗಿ ಆಗುತ್ತೆ. ಬೋಸ್ಬೇಕು ಒಂದು ಬೋಸ್ದಾಗ್ಲೇ ಗೊತ್ತಾಗೋದು. ನೋಡು ಇವಾಗ ಕಂಪ್ಲೇಂಟ್ ಕೊಡೋಕೆ ಹೋದ್ರು ತಡಿ ನನ್ನ ಮಗನೇ, ಅಲ್ಲಿ ನೋಡಿ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋದ್ಲಲ್ಲ ನಿನ್ನ ಮೇಲೆ ಕಂಪ್ಲೇಂಟ್ ಕೊಟ್ಟು ಬತ್ತಾಳು ತಡಿ, ಇವಾಗ ಪೊಲೀಸ್ನವ್ರು ಬಂದು ಒದ್ದೆ ಎಳ್ಕೊಂಡು ಹೋಗ್ತಾರೆ. ನಾನು ಹೇಳ್ತೀನಿ ಸುಮ್ಮನಿರಪ್ಪ ಸುಮ್ಮನಿರಪ್ಪ ಅಂತ ಎಷ್ಟು ಹೇಳಿರು ನಾವು ಅವಳನ್ನ ಯಾಕೆ ಮಾತಾಡ್ತೀನಿ, ನೀನು ಅವಳನ್ನ ಯಾಕೆ ಅಂಬೋದು, ಅವಳು ಅಂಬೋದ್ರಿಂದ ನಮ್ಗೇನು ಬರಂಗೈತೆ, ಸುಮ್ಮನಿರಕ ಅಲ್ವೇ? ಅತ್ತೆ ಸೊಸೆ ಎಲ್ಲಿಗೆ ತಾಯಿ ಕೋಮ್ಲಮ್ಮ ಹಂಗೋದ್ರು ಬಡ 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 ಹೋದ್ರ ಅತ್ತೆ ಸೊಸೆ ಇಬ್ರು, ಅತ್ತೆ ಸೊಸೆ ಇಬ್ರು ಇವನು ಯಾತ ಮಾತಾಡ್ದ ಅಂತ ಕಂಪ್ಲೇಂಟ್ ಕೊಟ್ಟು ಬರ್ತೀವಿ ಅಂತ ಹೋಗ್ತಾ ಇದಾರೆ ನೋಡ ಯಾಕ. ಹಾಂ ಹೆಂಗಿದ್ದಾರೆ ಇವನಿಗೂ ಹೇಳ್ತೀನಿ ಮಾತಾಡಬೇಡ ಅಂತ. ಹ್ಞೂ ನೋಡಪ್ಪ ಇವ್ನು ಯಾಕೆ ಮಾತಾಡ್ತಾನೆ ಸುಮ್ಮನೆ ಇಲ್ದಲ್ದಲೆ. ನಮ್ಮ ಎದ್ದೆಲ್ದೇಸ್ಕೆಲ್ಲ ಕುಡ್ದು ಬಂದವನೇ. ಹಾಂ ನಾನು ಇವತ್ತು ಯಾರಿಗಾನ ಹೆಣ್ಣರ್ಗೆ ಫೋನ್ ಮಾಡಿದ್ದೆ, ಕೊಡ್ತೀವಿ ಅಂತ ಹೇಳಿದ್ರೆ ನಾವು ನೋಡ್ಕೊಂಬರಕ್ಕೆ ಹೋಗೋಣ ಅಂತ. ನಾನು ಅವಳು ಇದ್ದರೆ ಹಿಂಗೆ ಕುಡ್ದು ಮರ್ಯಾದೆ ತಕ್ಕೊಂಡ್ರೆ ಏನು ಕೊಡ್ತಾರೆ ನಮ್ಮ, ನಾನು ಎಲ್ಲ ನಾನು ನೋಡ್ಕೊಂಬರೋಣ ಅಂತೇಳಿ ಯಾರ್ಗ ಹೇಳಿದ್ದೆ. ಒಂದಿಟ್ಟು ದುಡ್ಡು ಮುಗಿದ್ರು ಮುಗಿಲ್ಲ ಅಂತ. ಅದಕ್ಕೆ ಬ್ರೋಕರ್ಗೆ ಹೇಳಿ ನಾನು ದುಡ್ಡು ಅದನ್ನು ಕೊಟ್ಟು ನೋಡ್ಕೊಂಬರೋಣ ಅಂತ ನಾನಿದ್ರೆ, ಅಲ್ಲ ನೋಡಿ ನನ್ನ ಮಗ ಹಿಂಗೆ ಮಾಡಿರಿ ಹೆಂಗೆ ನೋಡಮ್ಮ. ಹಾಂ ನೋಡಿ ಏನು ಹೇಳ್ಬೇಕು ನೋಡು ಇವ್ರಿಗೆಲ್ಲನ. ಏನು ಮದುವೆ ಮಾಡಿದ್ರೆ ಸರಿ ಹೋಗ್ತಾನೆ, ಹೆಣ್ಣು ಮದುವೆ ಮಾಡಿದ್ರೆ ಚೆನ್ನಾಗಿರ್ತಾನೆ. ಅವ್ನಿಗೆ ಮದುವೆ ಇದೇನೆ ಒಂದಿಟ್ಟು ಕಾಯಿಲೆ, ಹ್ಞೂ ಮದುವೆ ಇದೇನೆ ತಲೆ ಕೆಡ್ಸ್ಕೊಂಡು ಕುಡ್ದು ಬರ್ತಾನೆ ಅವನು. ಯಾಕಪ್ಪ ಏಯ್ ನಿಮ್ಮ ಅಜ್ಜಿ ಹೆಣ್ಣು ಒಳೆದಾಳಂತೆ, ಹ್ಞೂ ಸುಮ್ಮನಿರು ಇಪ್ಪಟ್ಟು ಹೋಗಿ ನೋಡ್ಕೊಂಬರ್ತಾರೆ, ಯಾರನ್ನ ಕರ್ಕೊಂಡು ಹೋಗು. ಯಾರು ಬೇಡ ನಾವೇ ಹೋಗ್ತೀವಿ, ನಾನು ನನ್ನ ಸೊಸೆ ಹೋಗಿ ನೋಡ್ಕೊಂಬರ್ತೀವಿ. ನೋಡ್ಕೊಂಬಂದು ಒಂದಿಟ್ಟು ದೂರ ಹೇಳಿದ್ದೀನಿ, ದೂರ ಹೋಗಿ ಒಂದಿಟ್ಟು ನೋಡ್ಕೊಂಬಂದು ನಾನು ನನ್ನ ಸೊಸೆ ಇಬ್ಬರು ಹೋಗಿ ನೋಡ್ತೀವಿ. ಹ್ಞೂ ದೂರ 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 ಎಲ್ಲಾದ್ರೂ ಬೇಡ, ಇಲ್ಲಾಂದ್ರೆ ಅಕ್ಕಪಕ್ಕದಾಗೆಲ್ಲನ ಕುಡಿತಾನೆ ಹಂಗೆ ಹಿಂಗೆ ಅಂತೇಳಿ ಎಲ್ಲ ಇಲ್ಲದೆಲ್ಲ ಹೇಳ್ತಾರೆ ಜನ. ಅದಕ್ಕೆ ಇಲ್ಲ ಅಕ್ಕಪಕ್ಕದಾಗೆ ಆತು ಹೇಳೋದು ಬೇಡ, ಅಕ್ಕಪಕ್ಕದಾಗ್ಲಾರ್ದಾಗೆ ಅಂತೇಳಿ ದೂರ ನೋಡಿದ್ವಿ. ದೂರ ಹೋಗಿ ಒಂದು ಕಟ್ಕೊಂಬತ್ತೀವಿ. ಹ್ಞೂ ಏನು ಮಾಡೋಣತ್ತ, ಯಾವ್ದೋ ಒಂದಿಟ್ಟು ಮದ್ವೆ ಅಂಬೋದಾದ್ರತ್ತ ಹೆಂಗ ಚೆನ್ನಾಗಿರ್ತಾನೆ ಅಂತ ಕಣಮ್ಮ. ಹ್ಞೂ ಇನ್ನೇನು ನಾವು ಇನ್ನೇನು ಬೇರೆ ಏನಿಲ್ಲ, ಹ್ಞೂ ಚೆನ್ನಾಗಿದ್ರೆ ಸಾಕು ಅಂತ ಅಂತೀವಿ. ಏನು ದುಡಿಯೋದು ಬೇಡ ಪಡಿಯೋದು ಬೇಡ, ಅವ್ರ ಅಪ್ಪ ಯಾಪ್ ದುಡಿತಾನೆ ಹೆಂಗತ್ತ ನಿಮ್ಮದೇ ಜೀವನ ಮಾಡ್ತೀವಿ, ಅವ್ರ ಅಪ್ಪ ಎತ್ತ ಚೆನ್ನಾಗಿ ದುಡಿತಾನ ಅತ್ತ. ಹ್ಞೂ ಇನ್ನು ಅಪ್ಪ ಚೆನ್ನಾಗಿದ್ರೆ ಸಾಕು ಕಣಮ್ಮ ನಮಗೆ. ಹ್ಞೂ ನಾವು ಅದನ್ನೇ ಅಂಬೋದು, ನಿಮ್ಮ ಅಪ್ಪ ದುಡಿತಾನೆ ನೀನೇ ತಲೆ ಕೆಡಿಸಬೇಡ ಕಣ, ನೀನು ಕುಡಿದಂಗೆ ನೀನು ಚೆನ್ನಾಗಿ ಕಿತ್ಕೊಂಡು ಹೋಗು ಅಂತ ನಾವು ಅದನ್ನೇ ಹೇಳೋದು ಇವನಿಗೆ. ಹ್ಞೂ ಮತ್ತೆ ಚೆನ್ನಾಗಿರ್ಬೇಕು ನೋಡು ನೋಡಂದ. ಯಪ್ಪ ಈಟಕ್ಕೇನೆ ಹೆಂಗೇನೆ ಹೇಳು, ಆಗ್ಲತ್ನಾಗೆಲ್ಲ ಕುಡ್ದಿರ್ತಾನೆ, ದುಡ್ಡೆಲ್ಲಿ ಬರುತ್ತೆ ಇವನಿಗೆ ಅಂತ ಕುಡಿಯೋಕ್ಕೆ. ಯಾವ್ದನ ಕೆಲ್ಸಕ್ಕೆ ಹೋಗ್ತಾನೆ ಕಣಮ್ಮ, ಯಾರನ್ನ ಕರೆದ್ರೆ ಯಾವ್ದನ ಕೆಲ್ಸಗಳು ಹೋಗೋದು, ಯಾವ್ದನ ಮಾತಾಡೋಕೆ ಹೋಗೋದು ಹಂಗೆ. ನೋಡ ಸಣ್ಣ ಪಣೇನೂ ಅವರೆಲ್ಲ ನಿಂತ್ಕೊಂಡು ನೋಡ್ತಾ ಇದ್ದಾರೆ. ಅವರು ಸಿಕ್ಕಿರ್ ಸಾಕು ಅಂತ ಅಂತಿದ್ರು. ಹ್ಞೂ ಯಾತನ ತಂದಿಕ್ಕನ ಯಾತನ ಹೇಳೋಣ ಅಂತ ಅಂತ ಒಂದಿಟ್ಟು ಸಿಕ್ಕಿರ್ ಸಾಕು ಇವಾಗ ನೋಡ್ತಾರೆ. ಹ್ಞೂ ನೋಡನ್ಸುತ್ತೆ ಅಂತ ನೋಡ್ತಾ ಇದ್ದಾಳೆ. ಅಲ್ಲಿ ನಿಂತ್ಕೊಂಡು ಹೆಂಗೆ ನೋಡ್ತಾ ಇದ್ದಾಳೆ ನೋಡು. ನೋಡಿ ಹೇಳ್ಬಿಡು, ನೋಡೋಕ್ಕೆಲ್ಲ ನೀನು ಯಾಕೆ ತಲೆ ಕೆಡ್ಸ್ಕೊಂತಿ? ನೋಡೋದಕ್ಕೆಲ್ಲ ತಲೆ ಕೆಡ್ಸ್ಕೊಂಬಕ್ಕೆ ಹೋಗ್ಬೇಡ ಅವ್ರು ಹಂಗೆ ಮತ್ತೆ. ಹ್ಞೂ ಇವಾಗ ಅವನೇ ಮಗ ಎಲ್ಲ ನಮ್ಮ ಬಿಟ್ಟು ಹೋಗಿಲ್ವಿ, ಮಗನೇ ಮನೆ ಬಿಟ್ಟು ಹೋಗಿದ್ದಾನೆ, ಅವ್ರು ಅದನ್ನ ಹೇಳಲ್ಲ. ಹ್ಞೂ ಮಗನೇ ಮನೆ ಬಿಟ್ಟು ಹೋಗಿ ಬೇರೆ ಕಡೆಗೆ ಸೇರ್ಕೊಳವ್ನು, ಅದನ್ನು ಮಾತಾಡಲ್ಲ ಅದನ್ನ ಹೇಳಲ್ಲ ಅವರು. ಹ್ಞೂ ಅವ್ರದ್ದು ಏನು ಹೇಳ್ತಿ ಬಿಡತ್ತ. ಹ್ಞೂ ಕರ್ಕೊಂಡು ಸುಮ್ಮಂತೆ ಕರ್ಕೊಂಡೋಗಿ ಅವ್ರು ನೋಡಿ ಕಂಪ್ಲೇಂಟ್ ಕೊಡ್ಕೊಂತ ಯಾರು ಏನು ಏನು ಮಾಡ್ತಾರೋ ಏನೋ. ಏ ಹೋಗತ್ತ, ನಾನು ನನ್ನ ಸೊಸೆ ಯೋಟು ಹೇಳ್ತೀವಿ, ಹೇಳೋಕ್ಕಾಗಲ್ವೇ ಹೇಳೋಕ್ಕಾಗಲ್ಲ ಅಂತ ನಾವೇನು ಹೇಳ್ದಂಗೆ ಹಂಗೆ ಬಿಡ್ತೀವಮ್ಮ. ಹಾಂ, ನಾವು ಹೇಳೇ ಹೇಳ್ತೀವಿ, ನಮ್ಮ ಅಮ್ಮಗೆ ಚೆನ್ನಾಗಿರ್ಬೇಕು ಅಂಬಂದು ನಮಗೇನು ಆಸೆ ಇರಲ್ವೇ? ನಾವು ಹೇಳ್ತೀವಿ ಅಮ್ಮ ಚೆನ್ನಾಗಿದ್ರೆ ಸಾಕು, ಚೆನ್ನಾಗಿದ್ರೆ ನೋಡಪ್ಪ ಅಂತೇಳಿ ನಾವು ಹೇಳ್ತೀವಿ. ಹ್ಞೂ ಹೇಳಿದ್ರೆ ಕೇಳಲಿಲ್ಲ ಅಂದರೆ ನಾವಿನ್ನೇನು ಮಾಡೋಕ್ಕಾಗುತ್ತೆ ಹೇಳು? ನಾವು ಹೇಳೋ ಒಟ್ಟು ಹೇಳ್ತೀವಿ, ಓಟು ಹೇಳ್ತೀವಮ್ಮ, ಚೆನ್ನಾಗಿರಪ್ಪ ಚೆನ್ನಾಗಿರಪ್ಪ, ನೀನು ಚೆನ್ನಾಗಿದ್ರೆ ನಾವು ಚೆನ್ನಾಗಿದ್ದಂಗೆ ಅಂತ ಹೇಳಿ ನಾವು ಎಷ್ಟು ಹೇಳ್ತೀವಪ್ಪ. ಎಷ್ಟು ಹೇಳಿದ್ರು ಕೇಳಲ್ಲ ಅಂದಮೇಲೆ ನಾವು ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹೆಣ್ಣು ನೋಡೋಕೆ ಹೋಗೋಣ ಅಂತಿದ್ವಿ ಇವತ್ತು. ಆದರೆ ನಮ್ಮ ಗಾಳಿ ಕುಡ್ದು ಬಂದಾನೆ, ರೀತನ ಮೇಲೆ ಮೇಲೆ ಬಾಯಿಗೆ ಬಂದಂಗೆ ಮಾತಾಡ್ತಾನೆ, ರೀತನ ಮೇಲೆ ಏನು ಸಿಟ್ಟೋ ಗೊತ್ತಿಲ್ಲ. ರೀತನಂತೂ ಬಾಯಿಗೆ ಬಂದಂಗೆ ಬೈತಿರ್ತಾನೆ. ಅವಳು ಅದಕ್ಕೇ ಕಂಪ್ಲೇಂಟ್ ಮಾಡ್ತೀನಿ ಅಂತೇಳಿ ಹೋಗಿದ್ದಾಳೆ. ಅದೇನೇನು ಮಾಡ್ತಾರೋ ಏನೋ ಗೊತ್ತಿಲ್ಲ. ಕಂಪ್ಲೇಂಟ್ ಕೊಡ್ತೀನಿ ಅಂತ ಇದು ಮಾಡೋಕೆ ಹೋಗವಳೆ, ನೋಡ್ಬೇಕಾದಲೆ ಕುಡ್ದು ಬಂದು ನಾನು ಬಾಯಿಗೆ ಬಂದಂಗೆ ಮಾತಾಡ್ತಾನೆ ಅಂತ ಕಂಪ್ಲೇಂಟ್ ಕೊಡ್ತೀನಿ ಅಂತ ಹೋಗಿದ್ದಾಳೆ. ನೋಡ್ತಾ ಇರಿ ಫ್ರೆಂಡ್ಸ್, ಇನ್ನೇನೇನಾಗ್ಬೋದು ಅಂತೇಳಿ ಮುಂದಿನ ಭಾಗದಲ್ಲಿ ನೋಡ್ತಾ ಇರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.